ಹೊಸ ವರ್ಷಾಚರಣೆಗೆ ಬೆಂಗಳೂರು ನಗರದಲ್ಲಿ ಭಾರೀ ಭದ್ರತೆಯನ್ನು ನಿಯೋಜಿಸಲಾಗ್ತಾ ಇದೆ. ಪ್ರಮುಖವಾಗಿ M G road, Brigade road, Kumble circle, Cubbon Park, church street, lavelle road, U B city ಸೇರಿದಂತೆ ಸುತ್ತಮುತ್ತಲ ಪ್ರದೇಶಗಳಲ್ಲಿ ಬಹಳ ತಪಾಸಣೆಯನ್ನು ನಡೆಸಲಾಗ್ತಾ ಇದೆ. ಶ್ವಾನದಳ ಹಾಗೂ ಬಾಂಬ್ ಪತ್ತೆ ದಳ ಅಥವಾ ಬಾಂಬ್ ನಿಷ್ಕ್ರಿಯ ದಳ ಇವರೆಲ್ಲ ತಪಾಸಣೆಯನ್ನ ನಡೆಸ್ತಾ ಇದ್ದಾರೆ. ಎರಡು ತಂಡಗಳ ಎರಡು ತಂಡ ತಂಡಗಳಾಗಿ ತಪಾಸಣೆಯನ್ನ ಮಾಡ್ತಾ ಇದ್ದಾರೆ ಅಧಿಕಾರಿಗಳು. ಎಲ್ಲರೂ ಬಾಂಬನ್ನು ಹುದುಗಿಸಿರಬಹುದಂತ ಅನುಮಾನದ ಮೇಲೆ ಬಾಂಬ್ ಪತ್ತೆ ಅಥವಾ ತಪಾಸಣೆ ದಳ ಇವರೆಲ್ಲ ಫೀಲ್ಡ್ಗಿಳಿದಿದ್ದಾರೆ. ಎರಡು ತಂಡಗಳಾಗಿ ತಪಾಸಣೆಯನ್ನು ನಡೆಸ್ತಾ ಇದ್ದಾರೆ. ಮೆಟ್ರೋ ನಿಲ್ದಾಣ, ಫುಟ್ಪಾತ್, ಪಾರ್ಕಿಂಗ್ ಲಾಟ್ನಲ್ಲೆಲ್ಲ ಬಹಳ ತಪಾಸಣೆ ನಡೀತಾ ಇದೆ. ಅನುಮಾನಾಸ್ಪದವಾದಂತಹ ವ್ಯಕ್ತಿ ಜೊತೆಗೆ ವಸ್ತು ಏನಾದರೂ ಕಂಡು ಬಂದ್ರೆ ಮಾಹಿತಿಯನ್ನ ನೀಡಿ ಅಂತ ಸಾರ್ವಜನಿಕರಿಗೂ ಕೂಡ ಪೊಲೀಸರು ಮನವಿಯನ್ನ ಸಲ್ಲಿಸಿದ್ದಾರೆ. ಇವತ್ತು ಹಾಗೆ ನಾಳೆ ಬಾಂಬ್ ಪತ್ತೆ ದಳ ಜೊತೆಗೆ ಶ್ವಾನ ದಳದಿಂದ ತಪಾಸಣೆ ಇರುತ್ತೆ. ಪ್ರತಿ ಮೂರು ಗಂಟೆಗೊಮ್ಮೆ ತಪಾಸಣೆಯನ್ನ ಅಧಿಕಾರಿಗಳು ನಡೆಸ್ತಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಇನ್ನೇನು ನಾಳೆ ನೈಟ್ ಸಂದರ್ಭದಲ್ಲಿ ಇಷ್ಟೊತ್ತಿಗೆ ಆಲ್ರೆಡಿ ಎಂ ಜಿ ರೋಡ್ನಲ್ಲೆಲ್ಲ ಸೆಲೆಬ್ರೇಷನ್ ಶುರುವಾಗಿರುತ್ತೆ. ಬ್ರಿಗೇಡ್ ರೋಡ್ನಲ್ಲಂತೂ ಕೇಳಬೇಕಾ, ಸಂಜೆ ಒಂದು ಆರು ಗಂಟೆ ಆಗ್ತಾ ಇದ್ದ ಹಾಗೆ ಜನವೋ ಜನ, ಭಾಳ ದೊಡ್ಡ ಮಟ್ಟದಲ್ಲಿ ಜನ ಸೇರ್ತಾರೆ. ಆಮೇಲೆ ಏನು ಸೆಲೆಬ್ರೇಷನ್ ಅಥವಾ ನ್ಯೂ ಇಯರ್ ಸೆಲೆಬ್ರೇಷನ್, ಆ ನಂತರದಲ್ಲಿ ಅಲ್ಲಿ ಇರುವಂಥ ಹೋಟೆಲ್, ಪಬ್ ಇವೆಲ್ಲವೂ ಕೂಡ ಜನರಿಂದ ಕಂಪ್ಲೀಟ್ ಫುಲ್ ಆಗಿರುತ್ತವೆ. ಸೊ ಇಂಥ ಸಂದರ್ಭದಲ್ಲೆಲ್ಲ ಯಾರು ದುಷ್ಕೃತ್ಯ ಎಸ್ಕೋದಕ್ಕೂ ಇದೊಂದು ಹೇಳಿ ಮಾಡಿಸಿದಂಥ ಟೈಮ್. ಈ ಕಾರಣಕ್ಕಾಗಿಯೇ ಅತಿ ಹೆಚ್ಚಿನ ಭದ್ರತೆಯನ್ನು ತೆಗೆದುಕೊಳ್ಬೇಕಾಗಿರುತ್ತೆ. ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ಈ ಬ್ರಿಗೇಡ್ ರೋಡ್ನಲ್ಲೆಲ್ಲ ಭಾಳ ಭದ್ರತೆ ಇರುತ್ತೆ. M G road, Brigade road, ಪಕ್ಕ ಪಕ್ಕದ ರೋಡ್ಗಳು, ಲ್ಯಾಬ್ರಿ ರೋಡ್, ಹೀಗೆ ಈ ಬೆಂಗಳೂರಿನ ಹೃದಯ ಭಾಗದಲ್ಲೆಲ್ಲ ಹೊಸ ವರ್ಷಾಚರಣೆಗೆ ಎಲ್ಲೆಲ್ಲಿ ದೊಡ್ಡ ಮಟ್ಟದಲ್ಲಿ ಸೆಲೆಬ್ರೇಷನ್ ನಡೆಯುತ್ತೋ ಅಲ್ಲೆಲ್ಲ ಸ್ವಲ್ಪ ಭದ್ರತೆ ಜೋರಿರುತ್ತೆ. ಈಗ ಆಲ್ರೆಡಿ ನೀವು ಗಮನಿಸಿರ್ಬೋದು, ಸಿ ಸಿ ಕ್ಯಾಮ್ರಾಗಳನ್ನ ಅಳವಡಿಸಲಾಗಿದೆ ಆ ರಸ್ತೆಗಳಲ್ಲೆಲ್ಲ. ಸೊ ನಮ್ಮ ಮೇಲೆ ಒಂದು ಹದ್ದಿನ ಕಣ್ಣಿರುತ್ತೆ. ಸೊ ಯಾರೇ ಪುಂಡಾಟ ಮಾಡೋರು ಏನೇ ಇದ್ರೂ ಸ್ವಲ್ಪ ಎಚ್ಚರಿಕೆಯಿಂದ ಇರೋದು ಒಳ್ಳೆಯದು. ಸೊ ಅಂಥದ್ದೇನು ಮಾಡೋಕ್ಕೆ ಹೋಗದೆ ಇರೋದು. ಇದರ ಜೊತೆಗೆ ಏನಾದರೂ ಕಾನೂನು ಬಾಹಿರವಾದಂಥ ಚಟುವಟಿಕೆಗಳು, ಅದರಲ್ಲೂ ಕೂಡ ಈಗ ಈ ಬೇರೆ ರೀತಿಯಂಥ ಕ್ರೈಮ್ ರಿಲೇಟೆಡ್ ದುಷ್ ದುಷ್ಕೃತ್ಯವನ್ನು ಎಸಗೋದಕ್ಕೆ ಯಾರಾದರೂ ಅಲ್ಲಿ ಸಂಚು ರೂಪಿಸಬಹುದು ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಬಹಳ ಭದ್ರತೆ ಜೊತೆಗೆ ಎಚ್ಚರಿಕೆಯನ್ನು ವಹಿಸಲಾಗಿದೆ. ಹಾಗೆ ಅಲ್ಲಿ ಭದ್ರತೆ ವ್ಯವಸ್ಥೆ ಇದೆಲ್ಲ ಹೇಗಿದೆ ಅನ್ನೋದ್ರ ಬಗ್ಗೆ ಸ್ಥಳದಿಂದ ನಮ್ಮ ಪ್ರತಿನಿಧಿ ಶಿವಪ್ರಸಾದ್ ನೀಡಿರುವಂಥ ಒಂದು ಪ್ರತ್ಯಕ್ಷ ವರದಿ ಇಲ್ಲಿದೆ ನೋಡಿ.
ಸಿಲಿಕಾನ್ ಸಿಟಿ ಜನರು ಹೊಸ ವರ್ಷಾಚರಣೆಯನ್ನು ಬರಮಾಡಿಕೊಳ್ಳಲು ಈಗಾಗಲೇ ಕಾತರದಿಂದ ಕಾಯ್ತಿದ್ದಾರೆ. ಈ ಹಿನ್ನೆಲೆಯಲ್ಲಿ ಇಡೀ ಬೆಂಗಳೂರಿನಾದ್ಯಂತ ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡೆದಂತೆ ಬೆಂಗಳೂರು ಪೊಲೀಸರು ಮುನ್ನೆಚ್ಚರಿಕೆ ಕ್ರಮವನ್ನು ಕೈಗೊಂಡಿದ್ದಾರೆ. ಬಿಗಿ ಪೊಲೀಸ್ ಬಂದೋಬಸ್ತನ್ನು ಗೊಳಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ಏಳ್ನೂರ ಮೂವತ್ತೊಂದು ಸಿಸಿಟಿವಿ ಕ್ಯಾಮೆರಾಗಳ ಮೂಲಕ ಸಿಸಿಟಿವಿ ಕಣ್ಗಾವಲಿನಲ್ಲಿ ಸಂಭ್ರಮಾಚರಣೆಯನ್ನು ಆಚರಣೆ ಮಾಡೋದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಬೆಂಗಳೂರಿನ ಪ್ರಮುಖ ರಸ್ತೆಗಳಾಗಿರ್ತಕ್ಕಂಥ ಎಂ ಜಿ ರಸ್ತೆ, ಬ್ರಿಗೇಡ್ ರಸ್ತೆ, churchstreet ಸೇರಿದಂತೆ ಹಲವು ಪ್ರದೇಶಗಳಲ್ಲಿ ಸಿಸಿಟಿವಿ ಕಣ್ಗಾವಲಿನಲ್ಲಿ ಡಿಸೆಂಬರ್ ಮೂವತ್ತೊಂದರ ತಡರಾತ್ರಿಯ ಸಂಭ್ರಮಾಚರಣೆ ರೆಕಾರ್ಡ್ ಆಗಲಿದೆ. ನೀವು ನಾವೀಗ ಬೆಂಗಳೂರು ನಗರ ಪೊಲೀಸ್ ಆಯುಕ್ತರ ಕಮಾಂಡೆಂಟ್ ಕಚೇರಿಯಲ್ಲಿದ್ದೇವೆ. ಈ ಒಂದು ಕಚೇರಿಯಲ್ಲಿ ಕುಳಿತು ಇಲ್ಲಿನ ಸಿಬ್ಬಂದಿ ಸಿಸಿಟಿವಿ ಕಣ್ಗಾವಲಿನ ವೀಕ್ಷಣೆ ಮಾಡ್ತಿರ್ತಾರೆ. ಈ ಒಂದು ಸಂದರ್ಭದಲ್ಲಿ ಬೆಂಗಳೂರಿನ ಪ್ರಮುಖ ರಸ್ತೆಗಳೆಲ್ಲ ಸಿಸಿಟಿವಿ ಕ್ಯಾಮೆರಾಗಳ ಕಣ್ಗಾವಲಿನಲ್ಲಿರುತ್ತೆ. ಈ ಒಂದು ರಸ್ತೆಗಳ ಒಳಪ್ರವೇಶಿಸುವಂತ ಪ್ರತಿಯೊಂದು ವಾಹನವೂ ಕೂಡ ಇಲ್ಲಿ ರೆಕಾರ್ಡ್ ಆಗುತ್ತೆ. ವಾಹನ ಸಂಖ್ಯೆಗಳ ಸಮೇತವಾಗಿ ಇಲ್ಲಿ ರೆಕಾರ್ಡ್ ಆಗಿರುತ್ತೆ. ಈ ಹಿನ್ನೆಲೆಯಲ್ಲಿ ಮೂರು ತಿಂಗಳುಗಳ ಕಾಲ ಈ ಒಂದು ಡೇಟಾವನ್ನು ಉಳಿಸಿಕೊಳ್ಳಲಾಗುತ್ತೆ. ಯಾವುದೇ ರೀತಿ ಈ ಒಂದು ಘಟನೆಗಳಿಗೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯ ಮಾಹಿತಿಯನ್ನು ಬೇಕಾದಂಥ ಸಂದರ್ಭದಲ್ಲಿ, ದೃಶ್ಯಾವಳಿಗಳನ್ನ ಬೇಕಾದಂಥ ಸಂದರ್ಭದಲ್ಲಿ ಪಡೆಯುವಂಥ ವ್ಯವಸ್ಥೆಯನ್ನು ಕೂಡ ಕಲ್ಪಿಸಲಾಗಿರ್ತಕ್ಕಂಥದ್ದು. ಅಷ್ಟೇ ಅಲ್ಲದೆ ಸಿ ಸಿ ಟಿವಿ ಕಣ್ಗಾವಲಿನಲ್ಲಿರ್ತಕ್ಕಂಥ ಪ್ರದೇಶಗಳನ್ನ ಇಲ್ಲಿರ್ತಕ್ಕಂಥ ಸಿಬ್ಬಂದಿಗಳು ವಾಚ್ ಮಾಡ್ತಿರ್ತವೆ. ಯಾವುದೇ ರೀತಿಯ ಅಹಿತಕರ ಘಟನೆಗಳು ಸಂಭವಿಸಿದಂಥ ಸೂಚನೆ ಕಂಡು ಬಂದ ಕೂಡಲೇ, ಸಂಶಯಾಸ್ಪದ ವ್ಯಕ್ತಿಗಳು ಅಥವಾ ವಸ್ತುಗಳು ಪತ್ತೆಯಾದಂಥ ಕೂಡಲೇ ಅಲ್ಲಿಂದ ಸಿಬ್ಬಂದಿಗಳಿಗೆ ಮಾಹಿತಿಯನ್ನು ರವಾನೆ ಮಾಡುವಂತ ವ್ಯವಸ್ಥೆಯನ್ನು ಕೂಡ ಕೈಗೊಳ್ಳಲಾಗಿರ್ತದೆ. ಈ ಒಂದು ಕಮಾಂಡ್ ಸೆಂಟರ್ನ ಸಿಬ್ಬಂದಿಗಳು ಪ್ರಮುಖವಾಗಿ ಪ್ರತಿಯೊಂದು ಪ್ರದೇಶಗಳನ್ನ ಸಿ ಸಿ ಟಿವಿ ಕಣ್ಗಾವಲನ್ನ ಕಂಟ್ರೋಲ್ ಮಾಡ್ತಿರ್ತಾರೆ. ಯಾವೆಲ್ಲ ಪ್ರದೇಶಗಳು ಈ ಒಂದು ಸಿ ಸಿ ಟಿವಿ ಕಣ್ಗಾವಲಿಗೆ ಒಳಪಡುತ್ತೆ ಅನ್ನೋದನ್ನು ನೋಡೋದಾದ್ರೆ, ಒಟ್ಟಾರೆಯಾಗಿ ಏಳ್ನೂರ ಮೂವತ್ತೊಂದು ಸಿ ಸಿ ಟಿವಿ ಕ್ಯಾಮೆರಾಗಳ ಕಣ್ಗಾವಲಿನಲ್ಲಿ ಬೆಂಗಳೂರಿನ ಪ್ರಮುಖ ರಸ್ತೆಗಳಾಗಿರ್ತಕ್ಕಂಥ ಬ್ರಿಗೇಡ್ ರಸ್ತೆ, ಎಂ ಜಿ ರಸ್ತೆ, ಮೆಗ್ರಾತ್ ರಸ್ತೆ, churchstreet ಸೇರಿದಂತೆ ಹಲವು ಪ್ರದೇಶಗಳು ಒಳಪಡಲಿವೆ. ಈ ನಿಟ್ಟಿನಲ್ಲಿ ಯಾವೆಲ್ಲ ರೀತಿಯ ಸಂಭ್ರಮಾಚರಣೆ ವೇಳೆ ಈ ಒಂದು ಸಂಭ್ರಮಾಚರಣೆಯ ನೆಪದಲ್ಲಿ ಯಾರಾದರೂ ಕಿಡಿಗೇಡಿಗಳು ಸಮಾಜ ವಿರೋಧಿ ಚಟುವಟಿಕೆಗಳಿಗೆ ಮುಂದಾದರೆ ಈ ಸಂದರ್ಭದಲ್ಲಿ ಆ ಒಂದು ಕಿಡಿಗೇಡಿಗಳಿಗೆ ಗಮನಿಸುವಂತ ವ್ಯವಸ್ಥೆಯನ್ನ ಇಲ್ಲಿಂದಲೇ ಕಂಟ್ರೋಲ್ನ ಪ್ಯಾನಲ್ ಮೂಲಕ ಮಾಡಲಾಗುತ್ತೆ. ಈ ಕೂಡ ಈ ಒಂದು ಪ್ರದೇಶದಿಂದಲೇ ಇಲ್ಲಿಂದ ಒಂದು ಕಚೇರಿಯ ಮೂಲಕವಾಗಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮಾಹಿತಿಯನ್ನು ರವಾನೆ ಮಾಡಲಾಗುತ್ತೆ. ಒಟ್ಟಾರೆಯಾಗಿ ಬೆಂಗಳೂರಿನ ನಗರ ಪೊಲೀಸರು ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡೆಯದಂತೆ ಮುನ್ನೆಚ್ಚರಿಕೆ ಕ್ರಮವಾಗಿ ಈ ಒಂದು ವ್ಯವಸ್ಥೆಯನ್ನು ಕೈಗೊಂಡಿದ್ದಾರೆ. ಒಟ್ಟಾರೆಯಾಗಿ ಇಲ್ಲಿನ ಸಿಬ್ಬಂದಿಗಳ ಕಣ್ಗಾವಲಿನಲ್ಲಿ, ಸಿಸಿಟಿವಿ ಕಣ್ಗಾವಲಿನಲ್ಲಿ ಒಟ್ಟಾರೆಯಾಗಿ ಸಂಭ್ರಮಾಚರಣೆ ಜರುಗಲಿದೆ. ಯಾವುದೇ ಕಾರಣಕ್ಕೂ ಸಮಾಜ ವಿರೋಧಿ ಚಟುವಟಿಕೆಗಳು ನಡೆದ ಸಂದರ್ಭದಲ್ಲಿ ನಿರ್ಧಾರ ನಿರ್ದಾಕ್ಷಿಣ್ಯ ಕ್ರಮಕ್ಕೆ ಮುಂದಾಗ್ತೇವೆ ಅಂತ ಹೇಳಿ ಈಗಾಗಲೇ ನಗರ ಪೊಲೀಸರು ಕಟ್ಟೆಚ್ಚರಿಕೆಯನ್ನು ವಹಿಸಿ ಸಂದೇಶವನ್ನು ಕೂಡ ರವಾನಿಸಿರ್ತಕ್ಕಂಥದ್ದು. ಕ್ಯಾಮರಾಮನ್ ಶಿವಕುಮಾರ್ ವಾಲಿ ಜೊತೆ ಶಿವಪ್ರಸಾದ್, ಟಿವಿ ನೈನ್, ಬೆಂಗಳೂರು.